ವಿಶ್ವ ಮಧುಮೇಹದ ದಿನದ ಅಂಗವಾಗಿ ಕಲಬುರಗಿ ನಗರದ ಪ್ರತಿಷ್ಠಿತ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಮಧುಮೇಹ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಮಧುಮೇಹ ದಿನದ ಅಂಗವಾಗಿ ಕಲಬುರಗಿ ನಗರದ ಸಂತೋಷ್ ಕಾಲೋನಿಯಲ್ಲಿರುವ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ತಜ್ಞ ವೈದ್ಯರಿಂದ ಮಧುಮೇಹ ತಪಾಸಣೆ, ಕಣ್ಣಿನ ತಪಾಸಣೆ, ಮಧುಮೇಹ ರೋಗಿಗಳಿಗೆ ಹುಣ್ಣು ಆಗಿದ್ರೆ ಅವರಿಗೆ ಶಸ್ತ್ರ ತಜ್ಞ ವೈದ್ಯರಿಂದ ಉಚಿತ ತಪಾಸಣೆ ಮಾಡಿದರು. ಕಲಬುರಗಿ ಜಿಲ್ಲೆಯ ಹಿರಿಯ ವೈದ್ಯರಾದ ಡಾಕ್ಟರ್ ಮಲ್ಲಾರಾವ್ ಮಲ್ಲೆ ಚಾಲನೆ ನೀಡಿದರು. ರಿಯಾಯಿತಿ ದರದಲ್ಲಿ ರಕ್ತ ತಪಾಸಣೆ ಹಾಗೂ ಔಷಧಿ ಕೂಡ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ಅಜಯ್ ಗುತ್ತೇದಾರ್, ಡಾಕ್ಟರ್ ಸುಶೀಲ್ ಗುತ್ತೇದಾರ್, ಮಧುಮೇಹ ತಜ್ಞ ವೈದ್ಯರಾದ ಡಾಕ್ಟರ್ ವಿಶ್ವರಾಜ್ ತಡ್ಕಲ್, ಡಾಕ್ಟರ್ ಅಭಿಷೇಕ್ ಕುಲಕರ್ಣಿ, ಡಾಕ್ಟರ್ ಕಾರ್ತಿಕ್ ಗುತ್ತೇದಾರ್, ಡಾಕ್ಟರ್ ಕೃಷ್ಣ ಕುಲಕರ್ಣಿ, ಸುಮಿತ್ರಾ, ಶ್ರೀಮತಿ ಗೀತಾಶ್ರೀ, ವಿಕಿ ಪವಾರ್ ಸೇರಿದಂತೆ ಅನೇಕರು ಇದ್ದರು. ಅನೇಕರು ಉಪಸ್ಥಿತರಿದ್ದರು. ಈ ಶಿಬಿರದಲ್ಲಿ ಕಲಬುರಗಿ ಸೇರಿದಂತೆ ವಿವಿಧ ತಾಲೂಕಿನ ಜನರು ಪಾಲ್ಗೊಂಡು ಶಿಬಿರದ ಲಾಭ ಪಡೆದುಕೊಂಡರು.
ಇವತ್ತಿನ ದಿವಸ ನಮ್ಮ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ವರ್ಲ್ಡ್ ಡಯಾಬಿಟಿಸ್ ಡೇ ಅನ್ನು ಆಚರಿಸಿದ್ವಿ. ಆ, ಆ, ಉದ್ಘಾಟನೆಗಾಗಿ ಚೀಫ್ ಗೆಸ್ಟ್ ಆಗಿ ಡಾಕ್ಟರ್ ಮಲ್ಲಾರಾವ್ ಮಲ್ಲೆ ಅವರು ಬಂದಿದ್ರು. ಆ, ಇವತ್ತಿನ ಕ್ಯಾಂಪಿನ ಉದ್ದೇಶ ಏನಂದ್ರೆ free sugar checkup, free diabetic checkup ಹಾಗೂ ಫ್ರೀ ಡಯಾಬಿಟಿಕ್ ಅಲ್ಸರ್, ಏನು ಗಾಯಗಳಾಗ್ತವೆ ಕಾಲಲ್ಲಿ, ಅದ್ರದ್ದು ಫ್ರೀ ಚೆಕಪ್ ಅನ್ನು ಮಾಡಿದ್ದೀವಿ. ಆ, ಅದ್ರ ಜೊತೆಗಾಗಿ ಐ ಚೆಕಪ್ನು ಫ್ರೀಯಾಗಿ ಮಾಡಿದ್ದೀವಿ. ಆ, ಈ ಈ ಕ್ಯಾಂಪಿನ ಉದ್ದೇಶ ಏನಂದ್ರೆ ಎಲ್ಲ ಜನರಿಗೂ ಒಂದು ಮೆಸೇಜ್ ಹೋಗಲಿ, ಏನಂತಂದ್ರೆ ಡಯಾಬಿಟೀಸನ್ನು ಆ, ಆ- ಆ- ಆ ಕಾಯಿಲೆಯನ್ನು ಆ, ಸರಿಯಾಗಿ ಚೆಕಪ್ ಕಂಟ್ರೋಲಲ್ಲಿ ಇಟ್ಟರೆ ಕಾಂಪ್ಲಿಕೇಶನ್ಸ್ ಆಗೋದನ್ನು ತಡಿಬೋದು. ಸೊ ಇವತ್ತಿನ ಕ್ಯಾಂಪಲ್ಲಿ ಸುಮಾರು ಒಂದು ಎಪ್ಪತ್ತಕ್ಕಿಂತ ಹೆಚ್ಚಾಗಿ ಪೇಷಂಟ್ಸ್ ಭಾಗವಹಿಸಿ ಈ ಕ್ಯಾಂಪಿನ ಆ, ಆ, ಯಶಸ್ವಿಯನ್ನು ಪಡೆದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇಂದು ವಿಶ್ವ ಮಧುಮೇಹ ದಿನಾಚರಣೆಯನ್ನು ನಮ್ಮ ಜೀವ ಸೂಪರ್ ಸ್ಪೆಷಾಲಿಟಿಯಲ್ಲಿ ತುಂಬ ಸಕಾರಾತ್ಮಕವಾಗಿ ಆಚರಣೆ ಮಾಡಿದ್ದೀವಿ. ಸೊ ಇದು ದಿನ ನಾವು ಮಾಡ್ಬೇಕಂತ ಹೇಳಿ ಆ, ನಮ್ಮ ಡೈರೆಕ್ಟರ್ ಆದಂಥ ಡಾಕ್ಟರ್ ಅಜಯ್ ಗುತ್ತೇದಾರ್ ಸರ್ ಉದ್ದೇಶ ಏನಿತ್ತಂದ್ರೆ, ಇವತ್ತಿನ ದಿನಮಾನದಲ್ಲಿ ಡಯಾಬಿಟಿಸ್ ತುಂಬ ಯಂಗ್ ಪೇಷಂಟ್ಸಿಗೆ ಬರ್ತಾ ಇದೆ. ಸೊ ಆ ಸದುದ್ದೇಶದಿಂದ ಡಾಕ್ಟರ್ ವಿಶ್ವರಾಜ್ ಆ, ತಡ್ಕಲ್, M D general medicine and diabetologist ಅವರ ಸಹಾಯದಿಂದ ತುಂಬ ಒಳ್ಳೆ ಕ್ಯಾಂಪ್ ಆರ್ಗನೈಸ್ ಆಯಿತು. ಒಂದು ಎಪ್ಪತ್ತು ಜನ ಪೇಷಂಟ್ ಬಂದು ಅದ್ರ ಸದುದ್ದೇಶ ತಗೊಂಡ್ರು. ಇವತ್ತು ನಾವು ಅವ್ರ ಜೊತೆ ಒಂದು ಡಯಾಬಿಟಿಸ್ ಕ್ಯಾಂಪ್ ಮತ್ತು ಆಪ್ಥಲ್ಮಾಲಜಿ ಡಾಕ್ಟರ್ ಅಭಿಷೇಕ್ ಕುಲಕರ್ಣಿ ಅವರು ಬಂದಿದ್ರು. ಸೊ ಡಯಾಬಿಟಿಕ್ ಇಂದ ಡಯಾಬಿಟಿಸ್ ಇಂದ ಏನು ಕಣ್ಣಿಗೆ ಹಾನಿ ಆಗುತ್ತೆ, ಅದು ಕೂಡ ಫ್ರೀಯಾಗಿ ಚೆಕಪ್ ಮಾಡಿದ್ದೀವಿ. ಆಮೇಲೆ ಬ್ಲಡ್ ಇನ್ವೆಸ್ಟಿಗೇಷನ್ಸು ಮತ್ತೆ ನಮ್ಮದು ಬಿ ಪಿ ಚೆಕಪ್ಪು ಇದೆಲ್ಲ ಮಾಡಿ ಆ, ಇವತ್ತಿನ ದಿವಸ ನಮ್ಮ ಕ್ಯಾಂಪ್ ಉದ್ಘಾಟನೆ ಮಾಡಕ್ಕೆ ಹಿರಿಯರ ಹಿರಿಯ ವೈದ್ಯ, ಗುಲ್ಬರ್ಗ ಹಿರಿಯ ವೈದ್ಯ, ಹತ್ತು ರೂಪಾಯಿ ಡಾಕ್ಟರ್ ಅಂತ ತುಂಬಾ ಫೇಮಸ್ ಅವರು, ಮಲ್ಲಾರಾವ್ ಮಲ್ಲೆ ಸರ್ ಅವ್ರು ಬಂದು ಉದ್ಘಾಟನೆ ಮಾಡಿ ನಮಗೆ ತುಂಬಾ ಪ್ರೋತ್ಸಾಹನೆ ಮಾಡಿದರು. ಸೊ ಈ ಕ್ಯಾಂಪಿಂದ ನಮ್ದು ಹಾಸ್ಪಿಟಲ್ ಅಕ್ಕಪಕ್ಕ ಇರುವ ಎಲ್ಲಾ ಸೀನಿಯರ್ ಪೇಷಂಟ್ಸ್, ಅಂದ್ರೆ ಜೀರಿಯಾಟ್ರಿಕ್ ಪೇಷಂಟ್ಸ್ ಅಂತ ನಾವು ಮೆಡಿಸನ್ ಅಲ್ಲಿ ಕರಿತೀವಿ, ತುಂಬಾ ಒಳ್ಳೆ ಹೆಲ್ಪ್ ತಗೊಂಡ್ರು ನಮ್ಮ ಹಾಸ್ಪಿಟಲ್ ಇಂದ, ತುಂಬಾ ಅಪ್ರಿಸಿಯೇಷನ್ ನಮ್ಮ ಹಾಸ್ಪಿಟ್ಲಿಗೆ ಕೊಟ್ರು. ಸೊ ಈ ಕ್ಯಾಂಪಿಂದ ಆ, ತುಂಬಾ ಜನಕ್ಕೆ ಉಪಯೋಗ ಆಗಿ, ಸೊ ನಮ್ಮ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನಲ್ಲಿ ಮಧುಮೇಹ ಪೇಷಂಟ್ಗಳು ಬಂದು ತೋರಿಸ್ಕೊಳ್ಬೇಕಂತ ನನ್ನ ಕಳಕಳಿಯ ಮನವಿ.
तो आज हमारे हॉस्पिटल का मेन जो हमारा ये था, गोल जो था, लोगों के बा- बीच अ, लोगों के बा- बीचों में ये इंफॉर्मेशन देने का कि डायबिटीज़ पहले ही हम लोग है ना उसको है ना कैप्चर करने का हमारा ये था गोल। तो आज हमने पेशेंट का शुगर चेक करके उनको लाइफस्टाइल कैसा उनका चेंज करना है, या उनको अगर दवाई की ज़रूरत है तो हम उनके sugar levels and H B one C levels जो हम करते हैं, that is glyco glycemic index जो हम बोलते हैं, वो करके हम पेशेंट्स को है ना गाइड करें, डाइट कैसा चेंज करें, उनका लाइफस्टाइल कैसा चेंज करें, एंड अगर उनको मेडिसिन की रिक्वायरमेंट है तो हम उनको मेडिसिन कैसे टाइम पर लेना है वो ये इन्फॉर्म करें। एंड डिस्पाइट डायबिटीज़ को भी छोड़ के हम दूसरे भी एलिमेंट्स को भी देख रहे हैं। For example any ortho cases आते हैं, एनी सर्जरी के केस आते हैं, तो हम लोग अ, सारी चीज़ें देखते हैं।
ಜೀವ super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.